ಮದುವೆ ಆಗಿ ಹೊಸ್ತ್ರಲ್ಲಿ ಅತ್ತೆ ಸೊಸೆ ಹೇಗಿರ್ತಾರೆ?
ಹ್ಞೂ, ಹೇಳ್ರಿ ಸರೋಜಮ್ಮರೇ, ನಾನು ಚೆನ್ನಾಗಿದ್ದೀನಿ, ನೀವು ಹೆಂಗಿದ್ದೀರಾ? ಓ, ನಿಮ್ಮ ಮಗಳೂ ಚೆನ್ನಾಗಿದ್ದಾಳೆ ಬಿಡ್ರಿ. ನಿಮ್ಮ ಮಗಳ ಬಗ್ಗೆ ಏನು ಯೋಚನೆ ಮಾಡಬೇಡ್ರಿ. ಅವಳು ನಿಮ್ಮ ಮಗಳಲ್ಲ ರೀ, ನಮ್ಮ ಮನೆಗೆ ಬಂದಮೇಲೆ ನನ್ನ ಮಗಳು ಅವಳು. ಅಷ್ಟು ಚೆನ್ನಾಗಿ ನೋಡ್ಕೊಂತೀನಿ ನಾನು. ಅವಳ ಬಗ್ಗೆ ಯೋಚನೆನೇ ಮಾಡಬೇಡ್ರಿ ನೀವು.
ಅಯ್ಯೋ, ನಮ್ಮ ಅತ್ತೆ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ನಮ್ಮ ಅಮ್ಮನ ಹತ್ರ. ಎಷ್ಟು ಒಳ್ಳೆ ಅತ್ತೆನಪ್ಪ.
ಸರಿ ಸರೋಜಮ್ಮರೇ, ಆಯ್ತು, ಇಡ್ತೀನಿ. ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ, ಅವಳ ಬಗ್ಗೆ ಯೋಚನೆ ಮಾಡಬೇಡಿ, ಆರಾಮಾಗಿರ್ರಿ ನೀವು. ಹ್ಞೂ, ಸರಿ ಸರೋಜಮ್ಮರೇ.
ಅತ್ತೆ, ತಗೊಳ್ಳಿ, ಹಣ್ಣು ತಿನ್ನಿ.
ಏನಮ್ಮ? ಕೊಡಮ್ಮ, ಕೊಡು ಕೊಡು. ಎಷ್ಟು ಒಳ್ಳೆ ಸೊಸೆನಪ್ಪ, ಅದೃಷ್ಟ ಮಾಡಿದ್ದೆ ನಾನು.
ಅತ್ತೆ, ಇಲ್ಲಿ ಕೂತಿದ್ದೀರಾ? ತಗೊಳ್ಳಿ ಅತ್ತೆ, ಮಿಕ್ಸ್ಚರ್ ತಿನ್ನಿ.
ಏನಮ್ಮ ಅದು ಮಿಕ್ಸರ? ಇವಾಗ ತಾನೇ ಊಟ ಮಾಡಿದ್ನಲ್ಲಮ್ಮ. ತುಂಬ ಇಷ್ಟ ಕಣಮ್ಮ ನನಗಿದು. ಸಣ್ಣ ಸ್ವಲ್ಪ ಸ್ಟ್ರಾಂಗ್ ಆಗಿ ಇಷ್ಟೇ ಕಾಫಿ ಮಾಡ್ಕೊಂಬರಮ್ಮ.
ಅಯ್ಯೋ, ತುಂಬ ಟೈಮ್ ಕಾಫಿ ಕುಡಿಬಾರ್ದತ್ತೆ. ಆಲ್ರೆಡಿ ಎರಡು ಸಲ ಕಾಫಿ ಕುಡ್ದಿದ್ದೀರಾ ನೀವು. ಆರೋಗ್ಯಕ್ಕೆ ಒಳ್ಳೇದಲ್ಲ ಅದು. ಒಂದು 5 ನಿಮಿಷ ಕೂತೀರಿ, ನಾನು ನಿಮಗೋಸ್ಕರ ಫ್ರೂಟ್ ಜ್ಯೂಸ್ ಮಾಡ್ಕೊಂಬರ್ತೀನಿ ಫ್ರೆಶ್ ಆಗಿ.
ಹೌದೇನಮ್ಮ? ಸರಿ ಅಮ್ಮ, ಆಯಿತು, ಜ್ಯೂಸೇ ತಗೊಂಡು ಬಂದು ಕೊಡು. ಎಷ್ಟು ಕಾಳಜಿ ಮಾಡ್ತೀಯಮ್ಮ ನನ್ನ ಬಗ್ಗೆ ನೀನು.
ಅತ್ತೆ, ತಗೊಳ್ಳಿ, ನಿಮಗೋಸ್ಕರ ಫ್ರೆಶ್ ಆಗಿ ಆರೆಂಜ್ ಜ್ಯೂಸ್ ಮಾಡ್ಕೊಂಬಂದಿದ್ದೀನಿ.
ಅಮ್ಮ. ಇಂಥ ಸೊಸೆ ಪಡೆಯೋಕ್ಕೆ ಏಳು ಏಳು ಜನ್ಮದ ಪುಣ್ಯ ಅಲ್ಲ, ನೂರಾರು ಜನ್ಮದ ಪುಣ್ಯ ಮಾಡಿರ್ಬೇಕು ಇಂಥ ಸೊಸೆ ಪಡೆಯೋದಕ್ಕೆ. ಎಲ್ಲ ಅತ್ತೆದಿರ್ಗೂ ಇಂಥ ಸೊಸೆನೇ ಸಿಗಲಪ್ಪ.
ಅದೇ ಅತ್ತೆ ಸೊಸೆ ಒಂದು ವರ್ಷ ಆದಮೇಲೆ ಹೀಗಿರ್ತಾರೆ.
ಈ ಹುಡುಗಿ ಒಳಗೆ ಸೇರ್ಕೊಂಡು ಏನಪ್ಪ ಮಾಡ್ತಾ ಇದ್ದಾಳೆ? 2:30 ಆಯಿತು, ಊಟ ಕೊಟ್ಟಿಲ್ಲ. ಏನು ವಸ್ತ್ರನೊಂದು ಆಡ್ತಾರೆ, ಏನು ಬೇಡ ಹಂಗೆ ಆಡ್ತಾರೆ. ಏನು ಹಿಂಗೇ ನೋಡ್ಕೊಂತಾರೆ ಅತ್ತೆದಿರ್ನ ಅನ್ನೋ ಥರ ಆಡ್ತಾರೆ. ಊಟ ಕೊಡ್ಲಾತೆ, ತಿಂಡಿ ಕೊಡ್ಲಾತೆ, ಡ್ರೈ ಫ್ರೂಟ್ಸ್ ಕೊಡ್ಲಾತೆ, ಹಣ್ಣು ಕೊಡ್ಲಾತೆ, ಜ್ಯೂಸ್ ಕೊಡ್ಲಾತೆ. ಇವಾಗ ಅದೇ. ಏ ಸನಾ, ಊಟ ತಗೊಂಡು ಬರಮ್ಮ ಫಸ್ಟು.
ಒಂದು ಚೂರು ಆ ಕಡೆ ಈ ಕಡೆ ಆಗಬಾರ್ದು, ಕೈಯ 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 ಅಂತಾನೆ ಇರ್ತಾರೆ. ಅಯ್ಯೋ ಅಯ್ಯೋ, ತಿನ್ನಕ್ಕೆ ಅಂತಾನೆ ಹುಟ್ಟಿದ್ದಾರೆ ಅವರು.
ಅಯ್ಯೋ, ಯಾಕತ್ತೆ ಹಂಗ್ ಆಡ್ತಾ ಇದ್ದೀರಾ? ತಗೊಳ್ಳಿ, ಊಟ ಮಾಡಿ.
ಕೊಡಮ್ಮ. ಸನ, ಎದ್ದೋಗಿ ಸ್ವಲ್ಪ ನೀರು ತಗೊಂಬ.
ಹಾ, ದೇವ್ರೆ ನಿಮ್ಗೇನ್ ಕೈ ಕೊಟ್ಟಿಲ್ವಾ? ಎದ್ದೋಗ್ ನೀವೇ ತಗೊಳ್ಳಿ.
ಸೊಸೆ ಪಡೆಯೋಕೆ ಏಳು ಏಳು ಜನ್ಮ ಪುಣ್ಯ ಅಲ್ಲ, ನೂರಾರು ಜನ್ಮ ಪುಣ್ಯ ಮಾಡಿರ್ಬೇಕು ಇಂಥ ಸೊಸೆ ಪಡೆಯೋದಕ್ಕೆ. ಎಲ್ಲ ಅತ್ತೆದಿರ್ಗೂ ಇಂಥ ಸೊಸೆನೇ ಸಿಗಲಪ್ಪ.